ಅಲ್ಲಕ್ಕ, ಅತ್ತಿರ ನಿನಗ ಅಲ್ಲದ ಚಟ್ನಿ ಮಾಡಂದ್ರಲ್ಲ, ಅಲ್ಲದ ಚಟ್ನಿ ಹೆಂಗ್ ಮಾಡೋದಕ್ಕ? ಅದನ್ನೇನ ಅಲ್ಲ ನೋಡ್ರಿ, ಅಷ್ಟು ಖಾರ ಖಾರ ಇರ್ತೈತಿ. ಅದನ್ನೊಂದು ಚಾಕ್ ಹಾಕಿರನ ಒಂಥರ ಆಕತಿ. ಅಂತದ್ರಾಗ ಅತ್ತಿರ್ ನೋಡ್ರಿ ಚಟ್ನಿ ಮಾಡಂದ್ರಲ್ಲ, ಹೆಂಗಿರ್ತೈತಿ ಅಕ್ಕ ಚಟ್ನಿ? ಮಾಡಿದ್ಯಾ ಅಕ್ಕ ನೀನ್ ಚಟ್ನಿ ಅದನ್ನ?
ಸರು, ಅಲ್ಲದ ಚಟ್ನಿ ಅಷ್ಟು ಮಸ್ತ್ ಇರ್ತೈತೆ ನೋಡು. ಅಲ್ಲದ ಚಟ್ನಿ, ಟೊಮೆಟೊ ಚಟ್ನಿ, ನಿನಗೆ ಯಾವ ಚಟ್ನಿ ಬರಲಿ ಕೇಳು. ದಿನ ಒಂದೊಂದು ಹೇಳ್ಕೊಂತ ಹೋಗ್ತೇನೆ ನಾನು ಚಟ್ನಿಗಳು, ಪುಡಿಗಳು. ಆಮೇಲೆ ಈ ರೀತಿ ಮಾಡ್ಕೊಂತ ಹೋಗಿ ಏನು ಮಸ್ತ್ ಇರ್ತಾವು. ಈ ಕ್ಯಾಬೇಜ್ ಪಲ್ಯ ಮಾಡೋದು ಹೇಳ್ತಾನೆ ಫಸ್ಟ್. ಕ್ಯಾಬೇಜ್ ಪಲ್ಯ ಮಾಡೋದು ಹೇಳಿ ಆಮ್ಯಾಲ ನಿನಗೆ ಅಲ್ಲದ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನಾನು ನಿನಗೆ ಹೇಳ್ತೇನೆ, ಸರಿನಾ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಅತ್ತಿ ಸೊಸೆ ಜಂಜಾಟ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡೋದಕ್ಕೆ ಹೋಗ್ಬಿಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಕ್ಯಾಬೇಜ್ ಪಲ್ಯನ ಹೇಗೆ ಮಾಡೋದು ಅಂತ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ನಾನು ಕ್ಲೂ ಕೊಡ್ತಾ ಇದ್ದೀನಿ. ನೀವು ಈ ರೀತಿ ಮಾಡಿ ನೋಡಿ, ಚೆನ್ನಾಗಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನಪ್ಪ ಇವಳು ಅಡುಗೆ ಮಾಡೋದನ್ನ ಹೇಳ್ತಾ ಇದ್ದಾಳೆ ಅಂತೇಳಿ ಅದಕ್ಕೂ ಏನು ಅನ್ನೋದಕ್ಕೆ ಹೋಗಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕ್ಯಾಬೇಜ್ ಪಲ್ಯನ ಸಣ್ಣಗ ನಾವು ಹೆಂಚಿಟ್ಕೊಂಡಿರ್ತೇವೆ. ಅದನ್ನು ಚಂದಾಗ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು. ಹಸಿ ಖಾರ ಆದ್ರೂ ಹಾಕು, ಒಣ ಖಾರ ಆದ್ರೂ ಹಾಕು, ಎರಡು ಹಾಕು ನೀನು ಎಲ್ಲದ್ರಾಗೂ. ಅದು ಚಪಾತಿಯಾಗಲಿ, ರೊಟ್ಟಿಯಾಗಲಿ, ಇವಾಗ ಜೋಳದ ಕಟ್ಟಿ ರೊಟ್ಟಿ ಇರ್ತಾವಲ್ಲ ಅದ್ರಾಗಲಿ, ಎಷ್ಟು ಮಸ್ತ್ ಆತತಿ ಪಲ್ಯ, ಅಷ್ಟು ಭಾರಿ ಆತತ್ ನೋಡು. ಉಳ್ಳಾಗಡ್ಡಿ ಹೆಂಚಿಟ್ಕೋಬೇಕಾ, ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವಿ ಹಾಕ್ಬೇಕಾ. ಉಳ್ಳಾಗಡ್ಡಿ, ಕರಿಬೇವ ಹಾಕಿ ಚಂದಾಗ ಅದು ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾದ್ರೆ ಉಳ್ಳಾಗಡ್ಡಿ ಮೆತ್ತಗೆ ಹಾಕವಲ್ಲ, ಅಲ್ಲಿ ಮಟ್ಟ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಖಾರ, ನೀ ಹಸಿ ಖಾರ ಹಾಕ್ತಾನಂದ್ರೆ ಹಸಿರು ಮೆಣಸಿನ್ಕಾಯಿ ಇರ್ತಾವಲ್ಲ ಅದ್ರದ್ದು ಹಾಕು. ಇಲ್ಲ ನಾನು ಒಣ ಖಾರನ ಹಾಕ್ತಾನಂದ್ರೆ ಅದನ್ನ ಹಾಕು. ಅದನ್ನ ಹಾಕಿ ಮಿಕ್ಸ್ ಮಾಡಬೇಕು. ಉಪ್ಪು, ಅರಿಶಿನ ಎಲ್ಲ ಹಾಕ್, ಸ್ವಲ್ಪ ಸಕ್ಕರೆ ಹಾಕ್ಬೇಕು. ಯಾಕಂದ್ರೆ ನಾವು ಖಾರ ಜಾಸ್ತಿ ಹಾಕಿರೂ ಅದು ಘಾಟ್ ಇರ್ತೈತಲ್ಲ, ಗಂಟ್ಲ ಹಿಡ್ಕೊಂಡ್ಬಿಡ್ತದೆ ಅಂತೇಳಿ ಸ್ವಲ್ಪ ಸಕ್ಕರೆ ಹಾಕಿರ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ನಮ್ಮ ಬೆಳಗಾವಿ ಸೈಡ್ ಹಿಂಗೆ ಮಾಡ್ತಾರೋ, ಅದಕ್ಕಾಗಿ ನಾನು ಹಿಂಗೆ ಹೇಳಾಕತ್ತೇನೆ. ಸ್ವಲ್ಪ ಅದಕ್ಕೆ ಸಕ್ಕರೆ ಹಾಕಿ ಆಮೇಲೆ ಏನು ಮಾಡೋದು, ಚಂದಾಗ ನಾವು ಇದನ್ನ ಏನು ಕ್ಯಾಬೇಜ್ ಹುರ್ಕೊಂಡಿರ್ತವಲ್ಲ ಎಲ್ಕೋಸು, ಅದನ್ನ ಚಂದಾಗ ನಾವು ಎಣ್ಣೆಗ ಫ್ರೈ ಮಾಡ್ಕೊಂಡಿರ್ತವ, ಕೆಂಪಗಾಗುವಂಗ ಅದನ್ನ ಫ್ರೈ ಮಾಡ್ಕೊಂಡಿರ್ತಲ್ಲ, ಅದನ್ನ ಇದ್ರಾಗ ಹಾಕೋದು. ಇದ್ರಾಗ ಹಾಕಿ ಚಂದಾಗ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಮ್ಯಾಲ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು. ಯಾವ ಮಸಾಲೆ ಹಾಕ್ಬೇಡ, ಗರಂ ಮಸಾಲೆ ಬೇಡ, ಸಾಂಬಾರ್ ಪೌಡರ್ ಬೇಡ, ಧನಿಯಾ ಪುಡಿ ಬೇಡ, ನೀನು ಯಾವ ಯಾವ ಮಸಾಲೆನ ಹಾಕ್ಬೇಡ, ಅಷ್ಟು ರುಚಿ ಆಕತ್ ನೋಡಿ ಪಲ್ಯ, ಅಷ್ಟು ಮಸ್ತ್ ಆಕತಿ ಪಲ್ಯ. ಗೊತ್ತಾಯ್ತಲ್ಲ? ನಾ ಇಲ್ಲದಾಗ ಈ ರೀತಿ ಮಾಡ್ಕೊಡು ಅತ್ತಿಗೆ, ಭಾಳ ಇಷ್ಟಪಟ್ಟು ತಿಂತಾರ.
ಹೌದನೇ ಅಕ್ಕ, ಕೇಳಿರನ ಬಾ ಚಲೋ ಐತ್ ಬಿಡಿ ಅಕ್ಕ. ಮತ್ತೆ ಅಲ್ಲ ಚಟ್ನಿ ಅಕ್ಕ ಮಾಡಿದ್ಯಾ ಅಕ್ಕ ನೀನ?
ಮಾಡೇನ್ ತಡಿ, ನಿಂಗೆ ತೋರಿಸ್ತಾನೆ ಅದು ಹೆಂಗಾಗೈತೆ ಅಂತ ನೋಡು. ಆಮೇಲೆ ಅದನ್ನ ತಿಂದು ಕಾಸು ನೀನು ನೋಡು, ಅದನ್ನ ರುಚಿನ ಅಷ್ಟು ಅದ್ಭುತವಾಗಿರ್ತೈತಿ. ನಿನಗೆ ತೋರಿಸ್ತಾನೆ ತಡಿ ಅದನ್ನ. ನೋಡುವ, ಇದು ಅಲ್ಲ ಚಟ್ನಿ ಆಗಲೇ ಮಾಡಿಟ್ಟನು ಅತ್ತಿ ಹೇಳಿರಲ್ಲ, ನೀನು ಇದು ಮಾಡಕ್ ಹೋಗಿದ್ದೆ, ಎಲ್ಲ ಹಸ್ಕಿ ಮತ್ತೆ ಒಳಗಿಡಕ್ ಹೋಗಿದ್ದೆಲ್ಲ, ಅವಾಗ ಬಂದು ಕಾಸು ಮಾಡೀನಿ. ಏನು ಅದನ್ನ ಮಾಡೋದು ಭಾಳ ತಾಗುಲ್ಲ ಇವ, ಒಂದು ತಿಂಗಳು ಇಟ್ಟು ತಿನ್ಬೋದು ನೋಡುವ ಇದನ್ನ ಸರಸ್ವತಿ, ಅಷ್ಟು ಮಸ್ತ್ ಇರ್ತೈತಿ. ನಮ್ಮ ಅವ್ವರ ಇದನ್ನ ಮಾಡ್ತಿದ್ಲು ನೋಡು ನಮ್ಮ ಮನ್ಯಾಗ. ಮದುವೆ ಆಗಿ ಬನ್ನಿ ಬನ್ನಿ ಇಲ್ಲಿ ಒಂದ್ಸರಿ ಮಾಡಿ ನೋಡು. ಈ ಕೆತ್ತ್ಯಾರ ಅದನ್ನ ಹಿಡ್ಕೊಂಡು ಕುಂತು ಬಿಟ್ಲು, ನನಗಲ್ಲೇ ಚಟ್ನಿ ಮಾಡು, ನಂಗೆ ಟೊಮೆಟೊ ಚಟ್ನಿ ಮಾಡು ಅಂತೇಳಿ. ಅಷ್ಟು ಮಸ್ತ್ ಆಕತಿ ಅದು. ಹೆಂಗಂದ್ರೆ ಆಗಲೇ ಹೇಳಲ್ಲ ಅತ್ತಿ, ಒಂದಿಟ್ಟು ಎಲ್ಲ ನೀರ್ನ್ಯಾಗ ನೆನೆ ಇಡ್ಬೇಕಾ, ಅದ್ರ ಸಿಪ್ಪೆ ಎಲ್ಲ ತೆಗೆದ ಸಣ್ಣಗ ಹೆಂಚಬೇಕು. ಅದನ್ನ ಹೆಂಚ್ ಕ್ಯಾಸ ಅಲ್ಲ ಮತ್ತು ಬೆಲ್ಲ, ಸ್ವಲ್ಪ ಹುಂಚಿ ಅನ್ನ, ಬೆಳ್ಳುಳ್ಳಿ, ಉಪ್ಪ ಎಲ್ಲ ಮಿಕ್ಸಿಗೆ ಹಾಕಿಬಿಡೋದು. ಎಲ್ಲ ಮಿಕ್ಸಿಗೆ ಹಾಕಿ ಕ್ಯಾಸ ಎಲ್ಲ ಸಣ್ಣಗೆ ಮಿಕ್ಸ್ ಆದ್ಮೇಲೆ ತೆಗೆದು ಬಿಡೋದು ಅದನ್ನ. ಆಮೇಲೆ ಒಂದು ಬಾಳ್ಗಿಗೆ ಏನು ಮಾಡೋದು, ಒಂದೀಟ ಎಣ್ಣೆ, ಆಮೇಲೆ ಉದ್ದಿನ ಬ್ಯಾಳೆ ಇರ್ತಾವಲ್ಲ ಅವು, ಅವು ಸ್ವಲ್ಪ ಕೆಂಪಾಗೋ ಮಟ್ಟ ಫ್ರೈ ಮಾಡ್ಕೋಬೇಕಾ. ಸ್ವಲ್ಪ ಕರಿಬೇವು ಹಾಕೋಬೇಕಾ. ಹಾಕಿ ಗ್ಯಾಸ್ ಇದನ್ನ ಅಲ್ಲ ಅದಕ್ಕೆ ಸುರಿವಿ ಚಂದಾಗ ಫ್ರೈ ಮಾಡ್ಬೇಕು. ಇದಕ್ಕೆ ಬೆಲ್ಲ ಹಾಕಿರ್ತೈತಲ್ಲ, ಸ್ವಲ್ಪ ನೀರು ಬಿಡ್ತೈತಿ ಇದು. ಹಾಂ, ನೀರು ಬಿಡ್ತೈತೆ. ಅದನ್ನ ಚಂದಾಗ ಮಿಕ್ಸ್ ಮಾಡ್ಕೋಬೇಕು ನಾವು. ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬೇಕು ನಾವು. ಸ್ವಲ್ಪ ಸ್ವಲ್ಪ ಎರಡು ಎರಡು ಚಮಚೆ, ತುಪ್ಪದ ಚಮಚೆ ಇರ್ತೈತಲ್ಲ, ಆ ಚಮಚಲಿ ಎರಡು ಎರಡು ಚಮಚೆ ತುಪ್ಪ ಎಣ್ಣೆ ಹಾಕಿ ಕ್ಯಾಸ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಹಸಿ ವಾಸನೆ ಹೋಗ್ಬೇಕು ನೋಡೋದು ಅಲ್ಲದ್ದು. ಅಲ್ಲಿ ಮಟ್ಟ ಫ್ರೈ ಮಾಡ್ಕೋಬೇಕು. ಅದನ್ನ ಫ್ರೈ ಮಾಡ್ಕೊಂತ ಮಾಡ್ಕೊಂತ ನಾವು ಎಣ್ಣೆ ಎಣ್ಣೆ ಹಾಕ್ತಿರ್ತವಲ್ಲ, ಅವಾಗ ಚಂದ ಖಾರ, ಅರಿಶಿನ ಎಲ್ಲ ಹಾಕಬೇಕು. ಹಾಕಿ ಕ್ಯಾಸ ತಿರುವಿ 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 ಸ್ವಲ್ಪ ಅದು ಕಲರ್ ಚೇಂಜ್ ಆಗಿಬಿಡ್ತದೆ ಅದು. ಹಾಂ, ಕಲರ್ ಚೇಂಜ್ ಆದ್ಮ್ಯಾಗ ಸ್ವಲ್ಪ ಅದನ್ನ ತಕೊಂಡ ನಾವು ಟೇಸ್ಟ್ ನೋಡ್ಬೇಕು, ಉಪ್ಪ ಖಾರ ಕರೆಕ್ಟಾಗಿ ಆಗೈತೋ ಇಲ್ಲೋ ಅಂತೇಳಿ. ಸ್ವಲ್ಪ ಹುಳಿ ಜಾಸ್ತಿ ಆಗಿದ್ರೆ, ಹುಣ್ಸೆ ಹಾಕಿರ್ತಲ್ಲ, ಸ್ವಲ್ಪ ಹುಳಿ ಜಾಸ್ತಿ ಆಗಿದ್ರೆ ಏನು ಮಾಡೋದು, ಬೆಲ್ಲ ಹಾಕೋದು. ಅಥವಾ ಅಲ್ಲದ್ದು ಏನಾರ ಖಾರ ಹೆಚ್ಚಾಗೈತೆ, ಸ್ವಲ್ಪ ಬೆಲ್ಲ ಹಾಕೋದು. ನಮಗಿಲ್ವ ಖಾರ ಇರಲಿ ಅಂದ್ರೆ ಹಾಕ್ಯಾಸ ಹಿಂಗೆ ಚಂದಾಗ ಅದನ್ನ ಎಣ್ಣೆಯಾಗ ಈ ರೀತಿ ಮಾಡ್ಕೊಂಡು, ಈ ರೀತಿ ಆದ್ಮ್ಯಾಗ ವಾಸನೆ ಎಲ್ಲ ಹೋದ್ಮ್ಯಾಗ ತೆಗೆದು ಇಟ್ಕೋಬೇಕು. ಬಿಸಿ ಬಿಸಿ ರೊಟ್ಟಿ, ತುಪ್ಪ ಇದನ್ನ ಹಚ್ಕೊಂಡು ತಿಂದ್ರೆ ಅಷ್ಟು ಮಸ್ತ್ ಇರ್ತೈತಿ. ಮತ್ತು ಇದನ್ನ ತುಪ್ಪ ಅನ್ನ ಹಚ್ಕೊಂಡು, ಬಿಸಿ ಬಿಸಿ ಅನ್ನ ಜೊತೆ ಇದನ್ನ ಹಚ್ಕೊಂಡು, ಬೇರೆ ಏನು ಬೇಡ ನಿನಗೆ, ಸಾಂಬಾರು ಬೇಡ, ಏನು ಬೇಡ, ಅಷ್ಟು ಚಲೋ ಇರ್ತೈತಿ ನೋಡಿ ಇದು. ಅದಕ್ಕೆ ಒಂದು ಡಬ್ಬಿ ಡಬ್ಬಿ ಮಾಡಿ ಇಟ್ಬಿಟ್ಟಿರ್ತೀನಿ ನಾರ. ಒಂದು ತಿಂಗಳು ಬರ್ತೈತೆ ನೋಡಿ ಇದು. ನಿನ್ನ ಒಂದು ತಿಂಗಳು ಇಡು, ಒಂದು ತಿಂಗಳು ಕೆಡಂಗಿಲ್ಲ ಇದು, ಅಷ್ಟು ಚಲೋ ಇರ್ತೈತೆ ಅದು.
ಅವ್ವ, ಹೌದನಕ್ಕ? ನಮ್ಮ ಮನ್ಯಾಗ ರುಕ್ಮಕ್ಕ ಹಿಂಗೆಲ್ಲ ಮಾಡಿರಂಗಿಲ್ಲ ನಮ್ಮ ಮಮ್ಮಿ. ಇಂಥದೆಲ್ಲ ತಿಂದ ನನಗೆ ಗೊತ್ತೇ ಇಲ್ಲ ನೋಡು ರುಕ್ಮಕ್ಕ. ನಾನು ಟೇಸ್ಟ್ ಮಾಡ್ತೀನಕ್ಕ, ಹೆಂಗೈತೆ ಅಂತ ನೋಡ್ಲಿ ಅಕ್ಕ.
ಅಯ್ಯೋ ತಗೋರ, ತಿನ್ನು, ನೋಡಿ ಹೆಂಗೈತಂತೆ. ಬರಬಾಲಿ ತಿಂದ್ರನ ಅಷ್ಟು ಟೇಸ್ಟ್ ಇರ್ತೈತ, ತಿಂದು ನೋಡಂದಿಟ.
ಏನ್ ಮಸ್ತ್ ಐತಕ್ಕ, ಬಾರಿ ಐತ್ ನೋಡು. ಕರ್ಣ ನೀ ಹೇಳಿದಂಗ ಮಸ್ತ್ ಐತಿ ಬಿಡು ಟೇಸ್ಟ್. ಹಂಗಾರ ಭಾಳ ಇಷ್ಟ ಆಯ್ತು ನೋಡಕ್ಕ ಇದು. ನಾನೇ ಇನ್ ಮ್ಯಾಗ ದಿನ ಅನ್ನದಾಗ ಅನ್ನ, ಬಿಸಿ ಅನ್ನ ಮಾಡಿದೆ ಅಂದ್ರ ಸಾಕ, ಅನ್ನ ಇದನ್ನ ಹಾಕೊಂಡ ಕಲಿಸ್ಕೊಂಡು ತಿಂದು ಬಿಡ್ತಾನ ನೋಡಕ್ಕ. ಅಷ್ಟ್ ಮಸ್ತ್ ಐತಿಲ್ಲ ಹಾಕಿದ. ಇನ್ನಡ್ಬೇಕನ್ಸತ್ತೆ, ಇನ್ನೊಂದ್ ಸ್ವಲ್ಪ ಕುಡಿಲಿಕ್ಕ.
<laughs> ತಗೋರಿ ಇವ ತಿನ್ನು, ತಿನ್ನಾಕ ಅಲ್ಲಿ ಮಾಡಿರೋದ.
ನೋಡ್ರಿ ಫ್ರೆಂಡ್ಸ್, ಅಲ್ಲ ಚಟ್ನಿ ನಮ್ಮ ರುಕ್ಮಕ್ಕ ಅಷ್ಟು ಮಸ್ತ್ ಮಾಡ್ಯಾಳು. ನೀವು ಮನ್ಯಾಗ ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಗೈತಿ ನೋಡ್ರಿ. ಅಷ್ಟು ಚಲೋ ಆಗೈತಿ, ತಿನ್ನಾಕತ್ರ ಹಂಗ ತಿನ್ಕೋತ ಇರ್ಬೇಕು ಅನಸತ್ರಿ ಫ್ರೆಂಡ್ಸ್. ನೀವು ಮನ್ಯಾಗ ಮಾಡಿ ನೋಡ್ರಿ. ಯಾಕ ರುಕ್ಮಕ್ಕ, ನಡಿಯಕ್ಕಂಗಾರ ಅಡಿಗಂತೂ ಎಲ್ಲ ಆಗೈತೆ. ನಾವು ಸ್ವಲ್ಪ ಬಾಲಾಗಿಲ್ಲ ಎಲ್ಲ ಕಸ ಹೊಡೆದ ಎಲ್ಲ ರೆಡಿ ಮಾಡ್ಕೊಂಡು ಆಮ್ಯಾಗ ಮಾವ ಬಂದ್ಮ್ಯಾಲ ಅಟ್ಟು ಕುಡಿ ಊಟ ಮಾಡ್ರೈತೆ ಅಕ್ಕ.
ಸರಿ ಸರಿ, ನಡಿ ಸರ್. ಅಡಿಗೆ ಅಂತೂ ಆಯಿತು. ಅದು ಕ್ಯಾಬೇಜ್ ಪಲ್ಯ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿಬಿಡು. ಮುಚ್ಚಿ ಕ್ಯಾಸ ಉರಿ ಬಂದ್ ಮಾಡಿ ಬತ್ತ, ನಡಿ ಹೋಗುನು.
ಸಾಕಲ್ಲಕ್ಕ ಇಷ್ಟ ಪ್ಲೇಟ್, ಬಂದ್ ಮಾಡ್ಬಿಡಿ ಹಂಗಾರ ಉರಿ.
ಅಯ್ಯಯ್ಯ, ಈಗೆಲ್ಲ ಏವ ಬಟ್ಟೆ ಹೋಗಿದ? ಬ್ಯಾಡ ತಗೋ, ಈಗ ಬಾಂಡಿ ತಿಕ್ಕುನು. ನಾಳೆ ಬೇಕಾರೆ ಒಮ್ಮೆ ಎಲ್ಲ ಬಟ್ಟೆ ಹೋಗೋದು ಹಾಕಿರಾತ. ಈಗ ನಾವು ಬಟ್ಟೆ ಹೋಗ್ಕೊಂತ ಕುಂತ ಬಿಟ್ರೆ ಕತ್ಲಾಗೈತಿ, ರಾತ್ರಿ ಆಗಿಬಿಡ್ತೈತೆ ಒಮ್ಮೆ. ಮತ್ತೆ ಆಕಿ ಬಂದ ನಮ್ಮ ಅತ್ತಿ ಒದ್ರಕೊಂತ ಕುಂದಿರ್ತಾಳ. ಈಗೇನು ಬೇಡ, ಅವು ಬಾಂಡಿ ಆಟ ಭಾಳ ಅದಾವು, ಇಬ್ರು ಕೂಡ ತಿಕ್ಕೊಂಡು ನಡಿ ಅವ್ನು.
ಹೌದಾಕ? ಸರಿ ಅಕ್ಕಂಗಾರ, ನೀ ಹೆಂಗ್ ಹೇಳ್ತಿ ಹಂಗಾರ ರುಕ್ಮಕ್ಕ. ನಡಿಯಕ್ಕಾರ, ಹಂಗ ಬಾಂಡೆ ತಿಕ್ಬಿಡನು.
ಏನು ಮಾಡೋದಿವ, ಅಷ್ಟೆಲ್ಲ ಅದು ಇನ್ನೂ ಒಂದು ನಾಲ್ಕು ಅದಾವು. ಬಡ ಬಡ ಇವೊಂದು ನಾಲ್ಕು ತಿಕ್ಕಿರ ಬಾಂಡೆ ಹಾಕಾವು. ಬಾಂಡೆ ತಿಕ್ಕಿ ಇನ್ನೆಲ್ಲ ಹಿತ್ಲ ಎಲ್ಲ ಸ್ವಲ್ಪ ಕಸ ಹೊಡಿಬೇಕು ನೋಡಿವ ಸರಸ್ವತಿ. ಹಿತ್ಲಾಗೆಲ್ಲ ಗಿಡಗಳಿಗೆಲ್ಲ ನೀರು ಹೊಡಿಬೇಕು. ಬಿಸಿಲು ಬಂತ ನೋಡಿ, ಚೂರು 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 ಅಂತತಿವ ಬಿಸಿಲಿಗೆ ಬೆನ್ನ. ಇಂಥ ಬಿಸಿಲಾಗ ಬಾಂಡೆ ತಿಕ್ಕಕ್ಕೂ ಆಗಂಗಿಲ್ಲ. ಸಾಯಂಕಾಲ 4:30 ಯಾಕೆ ಬಂತು ನೋಡ್ರಿ, ಇನ್ನ ಇಂಥ ಪರಿ ಬಿಸಿಲು ಐತಿ ನೋಡಿ ಅವ್ವ.
ಹೌದ್ ನೋಡ್ರಿ ರುಕ್ಮಕ್ಕ, ಎಷ್ಟ ಪರಿ ಬಿಸಿಲೈತೆ. 4:30 ಆದ್ರೂ ಈ ಊರಾಗ ನೋಡ್ರಿ ಬಿಸಿಲ ಕಡಿಮೆ ಆಗಂಗಿಲ್ಲ ಬಿಡಂಗಾರ.
ಮತ್ತೆ ನಿಮ್ಮ ಊರಾಗ ಇಂಥ ಪರಿ ಬಿಸಿಲು ಇರ್ತಿರ್ಲಿಲ್ಲೇನ? ಎಲ್ಲ ಊರಾಗೂ ಅಂತ ಪರಿನೇ ಇರ್ತೈತಿ. ಆ ಕಡೆ ಮಂತ್ರಾಲಯ, ರಾಯಚೂರು ಈ ಕಡೆ ಜಾಸ್ತಿ ಇರ್ತೈತೇನೋ ಅಲ್ಲ?
ಅಯ್ಯಕ್ಕ, ಬೆಂಗಳೂರಾಗು ಜಾಸ್ತಿ ಇರ್ತೈತೆ ಅಕ್ಕ ಬಿಸಿಲು. ಅಲ್ಲಿ ಮನಗಂಡ ಬಿಸಿಲು ಇರ್ತೈತೆ ಅವ್ವ.
ಹೌದೇನ? ಬೆಂಗಳೂರ್ದಾಗೂ ಇರ್ತದೆ ಬಿಡಂಗಾರ ಬಿಸಿಲು. ನಾನು ಇಲ್ಲೇ ನಮ್ಮ ಊರ ಕಡೆನ ಇಷ್ಟು ಇರ್ತೈತೇನೋ ಅನ್ಕೊಂಡು ನೋಡಿ ಅವ.
ಏನ್ ಮಾಡತ್ತೀಯ ರುಕ್ಮವಕ್ಕ?
ಬಾರ ಪಾರಕ ಬಾ, ಏನಾಯ್ತು?
ನೀವು ಇಬ್ರು ಅಕ್ಕ ತಂಗಿಯರ್ ಕೂಡಿ ಬಾಂಡಿ ತಿಕ್ಕತ್ತಾರಲ್ಲ, ಎಂತ ಪರಿ ಇದು ಅಲ್ಲಿ ಬಾಂಡಿ? ಏನ್ ಮಾಡ್ರಿ ಅಂತ ಪರಿ ಅಡಿಗೆ?
ಏನಿಲ್ಲಕ್ಕ, ಅದ ಅಲ್ಲ ಬಾಂಡೆ ಕಸ ಎಲ್ಲ ಇರುವನ ಅಲ್ಲ. ಮತ್ತೆ ರೊಟ್ಟಿ ಮಾಡಿನೇ, ಸ್ವಲ್ಪ ಕ್ಯಾಬೇಜ್ ಪಲ್ಯ ಮಾಡಿನೇ, ಹಂಗ ಅದೆಲ್ಲ ಚಟ್ನಿ ಮಾಡಿನೇ, ಮತ್ತು ಅನ್ನ ಸಾಂಬಾರು ಅಂದ್ರೆ ಮತ್ತೆ ಬಾಂಡಿ ಇಷ್ಟ ಹಾಕುವನ ಅಲ್ಲವು. ಎಲ್ಲ ತೆಗೆದಿಟ್ಟ ಒಂದು ಬೊಗಣಿ ಒಳಗೆ ಸಣ್ಣ ಸಣ್ಣ ಬೊಗಣಿ ಎಲ್ಲ ತೆಗೆದಿಟ್ಟ ತಗೊಂಬಂದ್ ನೋಡಿ ತೊಳ್ಯಾಕ. ಯಾಕೆ ಬರಕ ನೀನು ಈ ಕಡೆ ಬಂದಿಯಲ್ಲ, ಏನು ಕೆಲಸ ಐತೇನ?
ಇಲ್ಲ ರುಕ್ಮವ್ವ, ಯಾಕೋ ಗಮ್ಮ ಅಂತ ವಾಸನೆ ಬರಾತಿತ್ವ. ಏನ್ ಅಲ್ಲದ ವಾಸನೆ ಬರಾತಿ, ಯಾರ ಮನ್ಯಾಗ ಬರಾತಿ ಅಂತೇಳಿ ನೋಡೇನೆ. ಈಕಿನ ಸಾವಕ ಕೇಳಿನ್ವ, ನೀ ಏನಾರ ಮಾಡತ್ತೀನ ಯವ್ವ, ಏನ್ ಇಂಥ ಪರಿ ಗಮ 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 ವಾಸನೆ ಬರತ್ತಲ್ಲ ಅಂತಾನಿ. ಆಕಿ ನಾನೆಲ್ ಮಾಡ್ಲಿ ಯವ್ವ, ನನಗೇನು ಬರ್ತೈತೆ ಅಂತದೆಲ್ಲ ಮಾಡಾಕ, ನನಗೇನ್ ಬರಂಗಿಲ್ಲ. ಬಸವಕ್ಕ ಮನ್ಯಾಗ ಬರ್ತಿರ್ಬೇಕು ನೋಡು, ಅವ್ರ ಮನ್ಯಾಗ ನೋಡು ಎಲ್ಲ ಬರುದು, ಅವ್ರ ಮಾಡ್ತಾರೆ ವೆರೈಟಿ ವೆರೈಟಿ ಅಂದ್ರ. ಅದಕ್ಕೆ ಕೇಳಾಯ್ತಡಿ ಏನಾರ ಮಾಡ್ಯಾರ ಅಂತ ಕೆಲಸ ಕೇಳಾಕ್ ಬಂದ್ ನೋಡ್ಯವ.
ಹೌದಾ ಪರವಕ್ಕ, ನಾನ ಮಾಡಿದ್ ನೋಡ, ಅಲ್ಲ ಚಟ್ನಿ ಮಾಡಿದ್ನಿ, ಅಲ್ಲಿವರೆಗೂ ಬಂತನ ಅದು ಗಮ್ಮನ್ನು ವಾಸನೆ.
ಹೌದಾ ಯವ್ವ, ಅಲ್ಲಿವರೆಗೂ ವಾಸನೆ ಬಂತ್ ನೋಡು ರುಕ್ಮವ್ವ, ನೀನ ಮಾಡಿದ್ಯೇನ? ನಂಗೊಂದ್ ಸ್ವಲ್ಪ ಕೊಡ ಯವ್ವ, ನೋಡೋಣ ಹೆಂಗೈತೆ ಅಂತ ಹೇಳಿ. ನಮ್ಗೆಲ್ಲ ಅಂತದೆಲ್ಲ ಮಾಡಕ್ ಬರಂಗಿಲ್ಲ, ಬಿಡಾಕ್ ಬರಂಗಿಲ್ಲ. ಬಸವ್ವ ಚಲೋ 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 ಮಾಡಿಸ್ಕೊಂಡ ತಿಂದು ತಿಂದು ತಿಂದ ಅದಕ್ಕೆ ಅಂತ ಪರಿದಪ್ಪ ಆಗತ್ತಾಳ ನೋಡು ಮತ್ತೆ. <laughs> ಹೌದ್ ನೋಡ್ರಿ ಅಕ್ಕ, ನೀವ್ ಹೇಳುದು ಕರೆನ ಐತ್ ನೋಡ್ರಿ ಪಾರವಕ್ಕ. ನಿಮ್ ತಂಗಿನ ಸೇಮ್ ನಿಮ್ಮಂಗ ಅದಾರಲ್ರಿ ಅಕ್ಕ? ಹೌದಾ ಯವ್ವ, ನೀನ್ ಯಾವ ನೋಡಿದೆ ನಮ್ ತಂಗಿನ? ಅಕ್ಕಿ ಎಲ್ಲಿ ಕಾಡ್ಲಿ ನಿನಗ? ಅವತ್ರಿ ಅವ್ರ ಗಂಡ ಕುಡ್ಕೊಂಡ್ ಬಂದಿದ್ರಿ, ಅವ್ರು ಜಗಳ ಮಾಡತ್ತಿದ್ರಿ ಅಕ್ಕ. ಅವತ್ತ ನಮ್ಮ ಅತ್ತಿರು ನಾನು ಹೋಗಿದ್ರಿ ನೋಡಾಕ. ನಮ್ಮ ಅತ್ತಿರ ಜಗಳ ಬಿಡಿಸಿ ಬಂದ್ರಿ. ಅದಕ್ಕ ನನಗ್ ಗೊತ್ತಾತ್ರಿ. ಅವತ್ತ ನಳದಂತೆ ನೀವು ನನಗ್ ಬಿಡ್ಲಿಲ್ಲ ನಳ, ನಾನು ನೀವ ಅಂತ ಅನ್ಕೊಂಡ್ರಿ. ಅವಾಗ ನಮ್ಮ ಅತ್ತಿರಂದ್ರಿ, ಆಕೆ ಅಲ್ಲಿಕ್ಕಿ ಈಗ ಬ್ಯಾರೆ ತಗೋ ಅಂತಂದ್ರೆ, ಅದಕ್ಕ ನಾನು ಸುಮ್ಮನೆ ಆದ್ರಿ. ಈಗ ನನಗ್ ನಿಮ್ಮನ್ನ ನೋಡೋಣ, ಯಾರು ಇವ್ರು, ಯಾರು ಇರ್ಬೋದು ಅಂತ ಅನ್ಕೊನಿ. ಆಮೇಲೆ ಅಕ್ಕ ಪಾರವಕ್ಕ ಅಲ್ಲಲ್ಲ, ಅದಕ್ಕೆ ನನಗ್ ಗೊತ್ತಾತ್ರಿ ನೀವು ಪಾರವಕ್ಕ ಅಂತ ಹೇಳಿ. ಅಯ್ಯಯ್ಯೋ, ಹೌದನ ಯವ್ವ, ನನಗೆ ಹೇಳೇ ಇಲ್ಲ ನೋಡಕ್ ನಮ್ಮ ತಂಗಿ. ಅವಳಿ ಜೋಡಿ ಹುಟ್ಟಿ ಅಯ್ಯವ್ವ. ನಾನೊಂದ್ ಮನೆಗೆ ಕೊಟ್ಟನ, ಒಂದ ಊರಾಗ ಕೊಟ್ಟಾರ, ಆಕಿನ ಆ ಕಡೆ ಕೊಟ್ಟಾರ, ನಾನು ಈ ಕಡೆ ಕೊಟ್ಟಾರ ಅಷ್ಟ ನೋಡಿವ. ಮತ್ತೆ ಸುಮ್ಮನೆ ಆದ್ರೆ ಇಲ್ಲ, ಸುಮ್ಮನೆ ಸಮಾಧಾನ ಅದಾರ ಇಲ್ಲ ಮತ್ತೀಗ? ಅಕ್ಕ, ಆಗ ನಮ್ಮ ಅತ್ತಿರ ಜಗಳ ಬಿಡಿಸ್ಕೊಂಡ ಅವ್ರನ್ನ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡ್ ಬಂದ್ರಿ. ನಾನು ಅಲ್ಲೇ ನೋಡಕ್ ಹೋಗಿನ್ರಿ, ನೋಡಿ ಬಂದ್ರಿ. ಆಮೇಲೆ ಈಕಿ ರುಕ್ಮಕ್ಕ ಹೋಗಿ ಬಂದಿರಲ್ರಿ, ಹೇಳಿಲ್ರಿ ನಿಮಗ? ತಡ್ರಿ, ಯಾಕೆ ನಾನು ಕಟ್ಟಿ ಮ್ಯಾಗ ಇಡ್ತಾನ, ಆ ಕಡೆ ಕಟ್ಟಿ ಮ್ಯಾಗ ಕುಂದ್ರನ್ ಬರ್ರಿ ಅಕ್ಕ. ಸರಿ ನಡಿವ, ನಾವು ನಿಂತ್ ನಿಂತ್ ಕಾಲ್ ನುಸ್ತಾವು. ರುಕ್ಮವರ ಒಂದಿಟ್ಟು ಕುಂದ್ರನ್ವಾಳ್ ನೋಡು.
ಅಯ್ಯೋ ಯವ್ವ, ನಾ ಹೇಳಿರೇನ, ನಮ್ಮ ತಂಗಿ ಹೇಳಿರೇನ? ಎಲ್ಲ ಒಂದ ಅಲ್ಲ, ನಾನು ಮುಸುರು ತಿಕ್ಕತ್ತೀನಿ, ಅದಕ್ಕೆ ನೀ ನಿಂತಿದ್ದಿಲ್ಲ, ಅದಕ್ಕೆ ಸುಮ್ಮನೆ ಆದ್ನಿ. ಬಾ ಯವ್ವ, ಕಟ್ಟಿ ಮ್ಯಾಗ ಕುಂದ್ರನ್ ಬಾ.
ಕೊಡ್ತಂತ ಒಯ್ಯಕ ಹೋಗು ಮುಂದೆ ಸ್ವಲ್ಪ ಒಯ್ಯಂತೆ. ಬಟ್ಲ ತೊಗೊಂಬಂದೇನ ಮತ್ತ? ಇಲ್ಲಿ ವರಕ್ಮ ಎಲ್ಲಿ ಬಟ್ಲ ತೊಗೊಂಬರ್ಲಿ? ಹಂಗ ಕೇರ್ ಆಯ್ತಂತ ಬನ್ನಿ, ಯಾರು ಮಾಡ್ಯಾರಂತ ಗೊತ್ತೇ ಇಲ್ಲ, ಹೆಂಗ್ ಬಟ್ಲ ತೊಗೊಂಬರ್ಲಿ ವಯಸ್ಕೊಳಕ? ನಕ್ಕಾರ ನಾನು ಓಣಿ ಮಂದಿಲ್ಲ ನೋಡಿ. <laughs> ಅದು ಕರಣ ಆಯ್ತು ಬಿಡಿಯಕ್ಕ. ಸರಿ ಸರಿ, ಹೋಗ್ ಬಂದ್ ಕೊಡ್ತಂತ ಕುಂದ್ರ ಮಾತಾಡು, ಆಮೇಲೆ ಹೋಗಂತೆ. ನಮ್ದು ಈಗೆಲ್ಲ ಕೆಲಸ ಆಯ್ತು ನೋಡಿ, ಅಡಿಗೆಲ್ಲ ಆಯ್ತು, ರೊಟ್ಟಿ ಮಾಡೀನಿ, ಕ್ಯಾಬೇಜ್ ಪಲ್ಯ ಮಾಡಿದ್ವು. ನಾನು ಸರ್ ಕೂಡಿ ಪಾಪಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಆಕಿ ಕಡೆ ಕಲಿಸ್ಕೊಟ್ನೆ. ಇಬ್ರು ಕೂಡಿ ಮಾಡಿದ್ವು. ಅಲ್ಲೇ ಚಟ್ನಿ ಅಟ್ ಮೊದ್ಲ ಮಾಡಿ ಇಟ್ಟಿದ್ನಿ. ಅವು ಮೊಸರನ್ನ ಭಾಳ ಇದ್ವು ಇವ, ಅವನ್ನೆಲ್ಲ ತಕೊಂಡ ರೊಟ್ಟಿ ಗಿಟ್ಟಿ ಎಲ್ಲ ಒಂದು ಬುಟ್ಟ್ಯಾಗಿಟ್ಟ, ಪಲ್ಯ ಅದೆಲ್ಲ ಬೇರೆ ಬೋಗನೆ ತೆಗೆದಿಟ್ಟ ಒಂದು ತಿಕ್ಕಿರಾಯ್ತಂತೆ ಬಂದಿತ್ತು ನೋಡಿ ಅಕ್ಕ. ಯಾಕ ನಾ ನಮ್ಮ ಅತ್ತೆ ಹಂಗೆಲ್ಲ ಅಂದಾಳಂತೇಳಿ ಜಗಳ ಮಾಡ್ಯಾಳ ಅಂತೇಳಿ ನಾಳೆ ಹೊಲಕ್ಕೆ ಬರ್ದು ಬಿಟ್ಟಿ ಯವ್ವ. ಮತ್ತೆ ನಾಳೆ ಹೊಲಕ್ಕೆ ಬಾರ ನೋಡು ಮತ್ತೆ. ಯವ್ವ, ನಿಮ್ಮ ಅತ್ತೆ ಏನು ಜಗಳ ಮಾಡ್ತಾಳಂತ ಕೆಲಸ ನಾನು ನಿನ್ನ ಗೆಳತಾಳ ಏನು ಬಿಡಕ್ಕಾಕತ್ತೇನ? ಆಕೇನು ಹಂಗ ಜಗಳ ಮಾಡ್ಕೊಂತಾನೆ ಇರ್ತಾಳು, ಆಕಿನ ಯಾರನ್ನ ಕೇಳ್ತಾರು ಅನ್ನೋ ಹಾಗಂತಾಳು. ಮತ್ತೆ ಹಿಂದಾಡ್ ಚಂದ ಮಾತಾಡ್ತಾಳು. ಆಕಿದೆಲ್ಲ ತಲೆ ಕೆಡ್ಸ್ಕೊಂಡ ನಾವೇನು ಬರೋದು ಬಿಡಲ್ ತಗೋರ ಯವ್ವ. ಯಾಕೆ ರುಕ್ಮ ಅಷ್ಟು ಚಿಂತೆ ಮಾಡ್ತಿದ್ದಿ? ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ನಾನು ಬರ್ತೇನೆ ತಗೋ ಹೊಲಕ್ಕೆ.
ಯಕ್ಕ ಯಕ್ಕ, ನಾನು ಬರ್ಲಿ ರುಕ್ಮಕ್ಕ? ನನಗೂ ಟೈಮ್ ಪಾಸ್ ಆಕತಿ ನಿಮ್ಮೆಲ್ಲಾರ ಜೊತೆ ಹಿಂಗೆ ಎಷ್ಟ್ ಚಂದ ಮಾತಾಡ್ತೀರಿ ನೀವು. ನಿಮ್ ಜೊತೆ ಮಾತಾಡ್ಕೊಂತ ನನಗೂ ಟೈಮ್ ಪಾಸ್ ಆಕತಿ ರುಕ್ಮಕ್ಕ. ಅತ್ತಿಗೆ ಹೇಳು ರುಕ್ಮಕ್ಕ, ನಾನು ಬರ್ತೀನಿ.
ಏ ಬೇಡ ಬೇಡ, ನಿನ್ನ ಫೇಸ್ ಎಲ್ಲ ಚೇಂಜ್ ಆಗ್ಬಿಡ್ತದ ನೋಡಿ, ಮತ್ತೆ ಭಾಳ ಚೇಂಜ್ ಆಗ್ಬಿಡ್ತಿದ್ದಿ. ಮತ್ತೆ ಮಹೇಶ್ ಅಯ್ಯ ಯಾರಿಕಿ ಅಂತಾನು. <laughs> ಅದಕ್ಕೆ ಬೇಡ, ನಿನ್ನ ಮನ್ಯಾಗ ಇರು, ನಾ ಹೋಗಿ ಬರ್ತೇವೆ. ನೀವು ಹುಡುಗರನ್ನ ಕರ್ಕೊಂಡು ಇರು ಮನ್ಯಾಗ, ಅವ್ರ ಜೊತೆ ಟೈಮ್ ಪಾಸ್ ಮಾಡ್ಕೊಂತ. ಏನು ನಾವೇನು ಹೋಕು ಎಲ್ಲ ಕಡೆಗೆ ಆಯ್ತಂದ್ರೆ ಬಂದ್ಬಿಡ್ತೇವೆ. ನಾಳೆ ಜಲ್ದಿ ಎದ್ದ ಎಲ್ಲ ಅಡುಗೆ ಮಾಡ್ಕೊನು, ಇಬ್ರು ಕೂಡ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೋತ. ಪರವಕ್ಕ ಸಾವಕ್ಕ ಹೇಳ್ಬಿಡು, ಮಾಡ್ಕೊಂಡ್ ಕಾಸ ಬರ್ತಾನು. ನೀವೇನು ಡಬ್ಬಿ ಗಿಬ್ಬಿ ತರಬೇಡ್ರಿ, ಜಲ್ದಿ ನಮ್ಮ ಬುತ್ತಿ ನಾನು ಕಟ್ಟಿರ್ತಾರೆ, ಎಲ್ಲ ಬಂದ್ಬಿಡ್ರಿ ಹಂಗ.
ಯವ್ವ ಬ್ಯಾಡ್ ಬಿಡು, ನೀನ್ ಯಾಕೆ ಮಾಡ್ತಿದಿ? ಎಲ್ಲ ನಿನಗ ಒಬ್ಬಾಕಿಗೆ ಅಂದ್ರ ಭಾಳ ಆಕತಿ. ನಾವ್ ನಾಲ್ಕೈದು ಜನ ಹಾಕು, ನಾಲ್ಕೈದು ಜನದ ಅಡಿಗೆ ಅಂದ್ರೆ ಏನು ಸುಮ್ಮನೆ ಆಕತೇನು? ಬ್ಯಾಡ್ ತಗೋ, ನಿಮ್ಮ ಅತ್ತೆ ಏನ್ ಹೇಳ್ತಾಳು, ನಾವ್ ಬರ್ತೇವೆ ಜಲ್ದಿ, ನಾ ಕಟ್ಕೊಂಡ್ ಬರ್ತೇವೆ ನಾವು.
ಅಯ್ಯ ಇಲ್ಲಿ ತಗೋ, ಯಾಕ ಮತ್ತೆ ಹೇಳಿದಾಳ, ಮತ್ತೆ ಸುಮ್ಮನೆ ಒದರ್ತಾಳು. ಬ್ಯಾಡ ಬೇಡ, ನಾನು ಮಾಡ್ಕೊಂಡು ಬರ್ತೇನೆ ತಗೋ, ನೀನೇನು ಯೋಚನೆ ಮಾಡಬೇಡ. ನೀವು ಅವ್ರ ಜಲ್ದಿ ಎದ್ದು ಜಳಕ ಮಾಡ್ಕೊಂಡು ಬಂದ್ಬಿಡ್ರಿ ಚಾ ಕುಡ್ದು ಕಾಸು.
ಆಯ್ತು ಹಂಗಾರೆ ಸಾವಂಕಕ್ಕ ಹೇಳ್ತಾನು. ನಾವು ಸ್ವಲ್ಪ ಮಾಡ್ಕೊಂಡಿರ್ತೇವೆ, ನೀ ಮಾಡ್ಕೊಂಡ್ ಮಾಡ್ಕೋ. ರೊಟ್ಟಿ ಏನ್ ಮಾಡ್ಬೇಡ, ರೊಟ್ಟಿ ನಾನು ಮಾಡ್ತೇನೆ, ಯಾಕೆ ನನ್ನ ಗಂಡುಗೂ ಬೇಕಾ. ರೊಟ್ಟಿ ಪಲ್ಯ ಮಾಡಿಟ್ಟು ಬರ್ತಾನು, ನೀ ಪಲ್ಯನ ಬೇಕಾದ್ರೆ ಜಾಸ್ತಿ ಕಟ್ಕೋ, ನಾನು ಸ್ವಲ್ಪ ಮಾಡಿಟ್ಟು ಬರ್ತೇನೆ ಹಂಗಾರ.
ಸರಿ ಸರಿ ಆಯ್ತು ಯಾಕೆ ಇಟ್ಟು ಹೇಳಿದೆಲ್ಲ ಸಾಕು ಬಿಡ್ಯಾಕ.
ಪರವಕ್ಕ, ಮತ್ತ ಅವಾಗ ಯಾಕೆ ನನ್ನ ಜೊತೆ ಜಗಳ ಮಾಡಿದ್ರಕ್ ನೀವು? ನನಗೆ ಯಾಕೆ ನೀರು ಬಿಡ್ಲಿಲ್ಲ ನೀವು? ಅವಾಗ ನನಗೊಂಥರ ಆಗ್ಬಿಟ್ಟಿತ್ತು ನೋಡಿ ಅಕ್ಕ ಅಲ್ಲಿ.
ಅಯ್ಯಯ್ಯವ್ವ, 2 ದಿನಕ್ಕೊಂದ್ಸಲ ನೀರು ಬರ್ತಾವ ಸರಸ್ವತಿ? ನೀನು ಬಂದ ನನಗ ಬಿಡಿ ಅಂತಂದ್ರ ನಾ ಹೆಂಗ್ ಬಿಡಕಾಕತಿ? ನಾವು ನೋಡುವ ಗೆಳತಾರದಾಗ ಗೆಳತಾರ, ನೀರಿಗೆ ಕೆಲ್ಸಕ್ಕೆ ಮಾತ್ರ ನಾವು ಯಾರಿಗೆ ಬಿಟ್ಕೊಡಂಗಿಲ್ಲವ. ಗೆಳತ್ಯಾರಾಗಿರ್ಲಿ ಯಾರ್ಯಾರಾಗಿರ್ಲಿ, ನಮಗ ಕೆಲಸ ಮಾಡೋ ಟೈಮ್ದಾಗ ಎಲ್ಲಾರು ಕೂಡಿ ಚಂದಾಗ ನಕ್ಕೋತ ಮಾತಾಡ್ತಾವು. ಆದ್ರ ನೀರಿಗೆ ಯಾರಿಗೆ ನೀರು ಸರಿಯಾಗಿ ಬರಂಗಿಲ್ಲ ನೋಡಿ. 8 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ಬರ್ತಾವ. ಮತ್ ನಮಗ್ ನೀರ್ ಬೇಕಲ್ಲ ಕುಡಿಯಾಕ. ನೀ ಬಂದ ತಕ್ಷಣ ನಿನಗ್ ಬಿಟ್ಟು ಕೊಟ್ಬಿಟ್ಟು ಅಂದ್ರ ಅದಕ್ಕೆ ನೀ ನೋಡ್ರಿ ಹೋಗಿ ನಿಮ್ಮ ಅತ್ತೆ ಕರ್ಕೊಂಬಂದೆ. ನಿಮ್ಮ ಅತ್ತಿ ದೊಡ್ಡ ಬಿಡಾಡಿ ಎಲ್ಲಲ್ಲಿ ಬಿಡಾಡಿ ನೋಡಾಕಿ. ಆಕಿ ಬಂದೆಲ್ಲ ಕೊಡಗಳೆಲ್ಲ ಒಡೆದ ಪಾಪ ಮುಸಲ್ರಾಕಿ ಅದಾಳಲ್ಲ ಆಕಿ, ಪಾಪ ಆಕಿ ಕೊಡನ ಒಡೆದ್ ಬಿಟ್ಲು ನೋಡು. ಆಕಿನ ಯಾರೇ ಆಕಿ ಸಲ್ಮಕ್ಕ, ಸಲ್ಮಕ್ಕನ ಕೊಡ ಒಡೆದ ಪುಡಿ ಪುಡಿ ಆಗೋತ್. ಆಕಿ ನನ್ನ ಗಂಡ ಬೈತಾನ ಯವ್ವ, ನಾನು ಏನ್ ಮಾಡ್ಲಿ, ನನಗೆ ಏನ್ ಮಾಡೋದ, ಬಸವಕ್ಕ ನೋಡ್ರ ನನ್ನ ಕೊಡ ಒಡೆದ್ ಬಿಟ್ಲ ಅಂತ ಅಳಾಕತ್ಲ. ಅಯ್ಯೋ ಹೌದಾ, ಯಾಕ ನಮ್ಮ ಅತ್ತಿರ್ ಕೊಡಾನ ಹೊಡೆದ್ ಬಿಟ್ರು?
ಹ್ಞೂ ಯವ್ವ ರುಕ್ಮವ್ವ, ಕೊಡಾನ ಹೊಡೆದ್ ಬಿಟ್ರ ಪಾಪ ಅದು ಅಳಾಕೈತೆ. ಮತ್ ಸಾಮಕ್ಕ ಏನ್ ಮಾಡೋಣ, ಮನ್ಯಾಗ ಇನ್ನೊಂದು ಹೊಸ ಕೊಡ ಐತಿವ ಅಂತಾದ ಐತಿ, ತಗೊಂಡು ಹೋಗತ್ತೆ ಕೊಟ್ಲಾಕಿ. ಏನ್ ಮಾಡೋದು ನೋಡಿ, ನಿಮ್ಮ ಅತ್ತಿ ಒಂದೇ ಎಡ ಮಾಡೋದಿಲ್ಲ ಯವ್ವ, ಸಾಕಾಗ್ತದ ನಿಮ್ಮ ಅತ್ತಿ ಸಲುವಾಗಿ.